ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ಚೈತ್ರ. ಇವತ್ತು ಹಸುವಿನ ಹಾಲಿನಿಂದ ಯಾವ ರೀತಿ ಜಾಸ್ತಿ ಬೆಣ್ಣೆನ ತೆಗೆಯೋದು ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಹಸುವಿನ ಹಾಲನ್ನು ನೀಟಾಗಿ ಕಾಸ್ಕೊಬೇಕು. ಅಂದರೆ ಮೀಡಿಯಮ್ ಫ್ಲೇಮಲ್ಲಿ ಒಂದು ಅರ್ಧ ಲೀಟ್ರು ಹಾಲಿದೆ ಅಂದರೆ ಒಂದು 10 ನಿಮಿಷನಾದರೂ ಮೀಡಿಯಮ್ ಫ್ಲೇಮಲ್ಲಿಟ್ಟು ಕಾಸ್ಕೊಂಡು ಅದನ್ನು ತಣ್ಣಗಾಗೋದಕ್ಕೆ ಬಿಟ್ಬಿಡಬೇಕು. ಅದು ಕೂಲಾದಮೇಲೆ ಅದನ್ನು ಅಲ್ಲಾಡಿಸ್ಬಾರ್ದು ಆ ಪಾತ್ರೆನ. ಅದನ್ನು ಒಂದು 2 ಅವರ್ ಫ್ರಿಜ್ಜಲ್ಲಿ ಇಟ್ಟು ಆಮೇಲೆ ತೆಗೆದು ಅದರಲ್ಲಿ ದಪ್ಪ ಕೆನೆ ಬಂದಿರುತ್ತೆ, ಆ ಕೆನೆನ ತೆಗೆದು ಸ್ಟೋರ್ ಮಾಡ್ಕೊಳ್ಳಿ. 2 ದಿನ ಆ ಕೆನೆನ ಸ್ಟೋರ್ ಮಾಡಿ ನಂತರ ಅದಕ್ಕೆ ಮಜ್ಜಿಗೆನ ಹಾಕಿ ಹೆಪ್ಪಾಕಿ ಮತ್ತೆ 2 ದಿನ ಹೊರ್ಗಡೆನೇ ಇರಲಿ. ನಂತರ ಅದನ್ನು ಫ್ರಿಜ್ಜಲ್ಲಿ ಇಟ್ಕೊಳ್ಳಿ. ಈ ರೀತಿ ಒಂದು 10 ದಿನದವರೆಗೂ ನೀವು ಮಾಡ್ಕೊಬೋದು. ಕೆನೆ ತೆಗೆದು ಮತ್ತು ಒಂದೆರಡು ಅವರ್ ಹೊರ್ಗಡೆ ಇಟ್ಟು ಮತ್ತೆ ಅದನ್ನು ಫ್ರಿಜ್ಜಿಗೆ ಇಡ್ಬೋದು. ಈ ರೀತಿ ಮಾಡ್ಕೊಂಡಾಗಿದ್ದಾದಮೇಲೆ ನನಗೆ ಇಷ್ಟು ಮೊಸರು ಸಿಕ್ಕಿದೆ. ಇದರಲ್ಲಿ ನಾನಿವಾಗ ಬೆಣ್ಣೆ ತೆಗಿತಾ ಇದ್ದೀನಿ. ಮೊಸರು ಕಡ್ಕೊಂಡು ಬೆಣ್ಣೆ ತೆಗಿತಾ ಇದ್ದೀನಿ. ನಾನು ಕಡ್ಗಲ್ಲಲ್ಲಿನೇ ಮೊಸರು ಕಡ್ಕೊಳೋದು. ಮೊಸರನ್ನ ಒಂದು ನಾವು ಯಾವುದ್ರಲ್ಲಿ ಕಡಿತೀವಿ ಆ ಪಾತ್ರೆಗೆ ಹಾಕಿ ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಮೊಸರನ್ನ ಕಡ್ಕೊಬೇಕಾಗುತ್ತೆ. ಬರೀ ಮೊಸರನ್ನ ಹಾಕಿ ಮೊಸರು ಕಡಿಯೋದಕ್ಕೆ ಬರೋದಿಲ್ಲ, ಅದಕ್ಕೆ ಸ್ವಲ್ಪ ನೀರನ್ನು ಹಾಕಲೇಬೇಕಾಗುತ್ತೆ. ನೋಡಿ, ಇವಾಗ ಮೊಸರು ಕಡ್ದಿದ್ದೀನಿ. ಒಂದು 5ರಿಂದ 6 ನಿಮಿಷ ಕಡ್ದಿದ್ದೀನಿ. ಇಷ್ಟು ಬಂದಿದೆ. ಇನ್ನೂ ಸ್ವಲ್ಪ ಬೆಣ್ಣೆ ಬರಬೇಕು, ಹಾಗಾಗಿ ಇನ್ನೊಂದೆರಡು ನಿಮಿಷ ಕಡಿದು ನಾನು ನಂತರ ಬೆಣ್ಣೆನ ತೆಗಿತಾ ಇದ್ದೀನಿ. ಬೆಣ್ಣೆ ಯಾವುದೇ ಕಾರಣಕ್ಕೂ ಕೈಗೆ ಅಂಟಬಾರ್ದು. ಕೈಗೆ ಅಂಟದಂಗಿದ್ದರೆ ಬೆಣ್ಣೆ ನೀಟಾಗಿ ಬಂದಿದೆ ಅಂತ ಅರ್ಥ. ಕೈಗೆ ಅಂಟುತ್ತಾ ಇದ್ದರೆ ಇನ್ನೂ ಬೆಣ್ಣೆ ಬಂದಿಲ್ಲ ಅಂತ ಅರ್ಥ. ನೀಟಾಗಿ ಈ ರೀತಿ ಒಂದು ಕಡೆ ಎಲ್ಲ ಶೇಕ್ ಮಾಡಿಕೊಂಡು ಒಂದು ಕಡೆ ಬೆಣ್ಣೆನ ಕೈಯಲ್ಲಿ ನೋಡಿ ನಾನು ಮಾಡ್ತಾಯಿದ್ದೀನಿ. ಇದೇ ರೀತಿ ಮಾಡ್ಕೊಳ್ಳಿ. ಇದೇ ರೀತಿ ಮಾಡಿಕೊಂಡು ಬೆಣ್ಣೆ ಎಲ್ಲ ಒಂದು ಕಡೆ ಮಾಡಿಕೊಂಡು ಬೆಣ್ಣೆನ ಇದೇ ಪ್ರೋಸೆಸ್ಸಲ್ಲಿ ತಕ್ಕೊಳ್ಳಿ. ತುಂಬ ಬೆಣ್ಣೆ ಬರುತ್ತೆ, ತುಂಬ ಚೆನ್ನಾಗೆ ಬೆಣ್ಣೆನೂ ಇರುತ್ತೆ. ಇದು ಹಸುವಿನ ಬೆಣ್ಣೆ. ನನಗೆ ಒಂದು ಅರ್ಧ ಲೀಟ್ರಲ್ಲಿ ಒಂದು ಅರ್ಧ ಕೆ ಜಿಯಷ್ಟು ಬೆಣ್ಣೆ ಬಂದಿದೆ. ಅಂದರೆ ಅರ್ಧ ಲೀಟ್ರು ಅಂದರೆ ಅರ್ಧ ಲೀಟ್ರು ಕೆನೆಯಲ್ಲಿ ಹಾಲನ್ನು ಕಾಯಿಸಿ ತೆಗೆದಿರ್ತಕ್ಕಂಥ ಕೆನೆಯಲ್ಲಿ ಈ ರೀತಿ ಒಂದು ಅರ್ಧ ಕೆ ಜಿಯಷ್ಟು ಬೆಣ್ಣೆ ಬಂದಿದೆ ನನಗೆ. ತುಂಬ ಬೆಣ್ಣೆ ಬರುತ್ತೆ. ಇದೇ ಪ್ರೋಸೆಸ್ಸಲ್ಲಿ ನೀವು ಬೆಣ್ಣೆನ ಮಾಡ್ಕೊಳ್ಳಿ. ನಮ್ಮ ಕಡೆ ಯಾವ ರೀತಿ ನಾವು ಬೆಣ್ಣೆನ ತೆಗಿತೀವಿ ಅನ್ನೋದನ್ನು ತೋರಿಸ್ತಿದ್ದೀನಿ. ಫ್ರಿಜ್ಜಿಗಿಟ್ಟು ಆದಮೇಲೆ ನಾವು ಬೆಣ್ಣೆ ಮಾಡೋದಕ್ಕೆ ಮೊಸರು ಕಡಿಯೋದಕ್ಕೆ ತೆಗಿತೀವಲ್ಲ ಮೊಸರು, ಆಗ ಒಂದು 5ರಿಂದ 6 ಅವರು ಫ್ರಿಜ್ಜಿಂದ ಹೊರ್ಗಡೆ ಇಟ್ಟು 6 ಅವರ್ ಆದಮೇಲೆ ನೀವು ಬೆಣ್ಣೆನ ತಗೊಬೇಕಾಗುತ್ತೆ ಮೊಸರು ಕಡ್ಕೊಂಡು. ಓಕೆ, ನಾನು ಮಾಡಿದ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ಖುಷಿಯಾಗಿರಿ. Bye friends.